ನಮ್ಮ ಮನೆದೇ ದೇವರ ಕೆಲಸದಲ್ಲಿದ್ದೆ. ಹಾಗೆ ಅವರೊಂದು ಆರ್ಟ್ ಇದೆ ಅಂತ ಹೇಳಿಕೊಂಡು ಒಂದು ಪ್ರಕೃತಿಯ ಕೆಲಸ ಅಂತ ಹೇಳಿ ನಾನು ಹೋದೆ. ಹಾಗೆ ಅಷ್ಟೇ ಆದದ್ದು. ಮತ್ತೆ ನಾನಲ್ಲಿ ಈ ಪದ್ಯ ಎಲ್ಲ ಹೇಳುವಾಗ ಮತ್ತೆ ಎಲ್ಲರು ಹೇಳಿದ್ರು, ನಾನಂದ್ರೆ ಎಲ್ಲ ಇದು ಡಾನ್ಸ್ ಇದು ಅಂದಿನಿಂದ ಸಹ ನಾನು ಮಾಡುದು. ಹಾಗೆ ಅದು ಮಾಡುವಾಗ ನನ್ನನ್ನು ಕರೆದಿಕ್ಕಿದೆಲ್ಲರೂ ಹೇಳಿದ್ರು, ನಾನು ನಿಮ್ಮ ಡಾನ್ಸ್ ಎಷ್ಟು ವರ್ಷ ಆಯ್ತು ನೋಡದೆ. ನಾನು ನಿಜವಾಗಿ ನನ್ಗೆ ಅಲ್ಲಿ ಅದು ಆ ಒಂದು ಖುಷಿಯಲ್ಲಿ ಆ ಪದ್ಯಕ್ಕೆ ನಾನು ಯಾವಾಗಾದ್ರೂ ಸಣ್ಣದಿಂದ ಸಹ ಮಾಡ್ತಾ ಇದ್ದೆ. ಪದ್ಯಕ್ಕೆ ಅಂತಲ್ಲ, ನನ್ನದು ಡಾನ್ಸ್ ಇದೆ ಎಲ್ಲ ತುಂಬಾ ಡಾನ್ಸ್ ಮಾಡಿದ್ದೇನೆ, ಡಾನ್ಸ್ ಮಮ್ಮಿ ಡಾನ್ಸ್ ಅಲ್ಲೆಲ್ಲ. ನಾನಂದ್ರೆ ಆ ದೇವರ ದಿವಸ ನಮ್ಮಲ್ಲಿ ಹಾಗೆ ಅದು ಆ ಎಲ್ಲ ಉಂಟು ನರ್ತನ ಪೂಜೆ ಎಲ್ಲ ಅಂತ ಅಷ್ಟೇ. ಹಾಗೆ ಅದು ನನ್ಗೆ ಒಮ್ಮೆ ಮಾಡಿ ಇದಾಯ್ತಾಯ್ತು, ಅಂದ್ರೆ ಖುಷಿಯಲ್ಲಿ ಮಾಡಿದೆ ನಾನು. ಅದು ಈ ಮಟ್ಟಕ್ಕೆ ನಮ್ಗೆ ಇದು ಆಗ್ತದೆ ಹೇಳಿ ಗೊತ್ತಿರ್ಲಿಲ್ಲ. ಅಂದ್ರೆ ಆ ಮೂಮೆಂಟ್ ಅಲ್ಲಿ ನಾನು ಅದನ್ನು ಡಾನ್ಸ್ ಮಾಡಿದೆ ಅಷ್ಟೇ.
ಮೇಡಮ್, ಈಗ ನಾವು ಕೇಳ್ಕೊಡ್ತೀವಿ ಅಂದ್ರೆ ನೀವು ತುಂಬಾ ದೈವ ಭಕ್ತರು, ದೇವರನ್ನೆಲ್ಲ ಆರಾಧನೆ ಮಾಡ್ತೀರಾ ಅಂತ ಯಾವಾದ್ರೂ ಹೇಳಿದಾರೆ. ಏನ್ ಮೇಡಮ್ ನಿಮ್ಮ ಹಿನ್ನೆಲೆ, ನಿಮ್ಮ ಮನೆಯಲ್ಲೆಲ್ಲ ಆ ರೀತಿ ಆರಾಧನೆ ಎಲ್ಲ?
ಅಲ್ಲ, ನಮ್ಮ ಮನೆಯ ಪೂಜೆ, ನಮ್ಮದು ಮೂಲದಿಂದ ಸಹ ಇದ್ದ ಪೂಜೆ, ಮತ್ತೆ ಮನೆಯಲ್ಲೇ ಮಾಡಿ.
ಈಗ ಇಲ್ಲಿ ಬಂದು ಏನೇ
ಅಲ್ಲ, ನಾನು ಯಾಕೆ ಹೇಳುದಿಲ್ವಾ ಹೇಳಲಿಕ್ಕೆ ಅಂದ್ರೆ ನೋಡಿ, ನನ್ನದು ತಪ್ಪು ಅಂತ ಹೇಳಿ ಆಯ್ತು. ಅದಕ್ಕೆ ಆ ಮಂಜುನಾಥನಲ್ಲಿ, ಯಾಕಂದ್ರೆ ಎಷ್ಟು ವರ್ಷ ಇಲ್ಲಿ ಸಹ ನಾನು ನರ್ತನ ಡಾನ್ಸ್ ಎಲ್ಲ ಮಾಡಿದೆ, ಇಲ್ಲೆಲ್ಲ ಮಾಡಿದ್ದೇನೆ, ಯಕ್ಷಗಾನ ಎಲ್ಲ ಮಾಡಿದ್ದೆ. ಮತ್ತೆ ನಾನೆಲ್ಲ ದೇವರದ್ದು ಇದ್ರಲ್ಲಿ ನಾನು ಕಾಣ್ತಾ ಇದ್ದೆ ಹಾಗೆ ಅಷ್ಟೇ.
ಈಗ ತಪ್ಪಂತ ಅನಿಸಿದ್ಯಾ ಪ್ರಾರ್ಥನೆ ಎಂತಂತ ಹೇಳ್ಕೊಂಡಾಗ?
ಅಲ್ಲ, ಈಗ ನಾನು ಅದು ತಪ್ಪು ಅಂತ ಹೇಳಿ ಆಗಿದೆ, ತಪ್ಪು ಅಂತ ಹೇಳಿ ಆಗಿದೆ. ಆದ್ರಿಂದ ಆ ದೈವ ದೇವರ ನಾನು ಕ್ಷಮೆ ಕೇಳಿದೆ. ಎಷ್ಟಿದ್ರು ಸಹ, ಆದ್ರೆ ನನ್ನನ್ನು ಇನ್ನು ಮುಂದೆ ಸಹ ಒಳ್ಳೇದೇ ಮಾಡಿಸು. ಮತ್ತೆ ನಂಗೆ ಇದು ಇಷ್ಟ ಆಯ್ತು, ಯಾಕೆ ಗೊತ್ತುಂಟ, ನಾನು ಇದನ್ನು ಮಾಡ್ಬೇಕು ಅಂತ ಅನಿಸಿತು. ಯಾಕೆಂದ್ರೆ ಇನ್ನು ಮುಂದೆ ಇದನ್ನು ಯಾರು ಸಹ ಇನ್ನು ಮುಂದೆ ಇದನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಯಾಕಂದ್ರೆ ಈಗ ನಾನು ದೊಡ್ಡವಳು, ಈಗ ನಾನು ಈಗ ಒಂದು ದೇವರದೆಲ್ಲ ಮಾಡುವವಳು. ಇನ್ನು ಮುಂದೆ ನಾನು ಅದನ್ನು ಭಕ್ತಿಯಲ್ಲಿ ಮಾಡಿದ್ದೇನೆ ಅಥವಾ ನಾನು ಈ ಇದು ನನ್ನದು ಇದು ಡಾನ್ಸೇ ನನ್ನದು ಜೀವನ ಖುಷಿಯಲ್ಲಿ ಮಾಡಿದ್ದೇನಂತ ಇನ್ನೊಬ್ರಿಗೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಕಾಣುದು ನಾನು ಡಾನ್ಸ್ ಮಾಡಿದ್ದು ಮಾತ್ರ, ಅರ್ಥ ಆಯ್ತಾ? ಅದಕ್ಕೆ ನಾನು ಇನ್ನು ಯಾರಿಗೂ ಸಹ ಇನ್ನು ಮುಂದೆ ಸಹ ಇದನ್ನು ಮಿಸ್ಯೂಸ್ ಮಾಡಬಾರ್ದು. ಆ ದೈವ ದೇವರ ಹೆಸರು ಉಳಿಬೇಕು ಇನ್ನು ಸಹ. ಆ ಒಂದು ಭಕ್ತಿಪೂರ್ವಕ ದೈವದ್ದು ಕೋಲ ಸೇವೆ ಎಲ್ಲ ಆಗ್ಬೇಕು ಅಂತ ಹೇಳಿಕೊಂಡು ನಾನಂದ್ರೆ ತುಂಬಾ ಭಕ್ತಿ ಮಾಡಿದವಳು. ಇನ್ನೂ ಸಹ ಮಾಡ್ತೇನೆ, ಈಗ ಸಹ ಮಾಡಿದ್ದೇನೆ. ಆದ್ರಿಂದ ನಾನು ಅದೇ ವಿಷಯದಲ್ಲಿ ಇನ್ನು ನಾನ್ ಬಂದದ್ದು. ನಂಗೆ ಮತ್ತೆ ಆಗ ಇನ್ನು ಬೇಡ ಹಾಗೆ ಹೀಗೆ, ಆದ್ರೆ ನಂಗೆ ಇದು ಸಹ ಆಗ್ಲಿಲ್ಲ. ಏನೋ ದೇವರು ಮಾಡಿಸಿದ್ದಾರೆ, ನಾನು ಅದಕ್ಕೆ ಅವರ ಹತ್ರ ತಪ್ಪು ಮಾಡಿಸಿ ಮತ್ತೆ ಎಲ್ಲರೂ ಸಹ ಈಗ ಒಂದು ತಾಯಿ ತಪ್ಪು ಮಾಡಿದಾಳಂತೇಳಿ ಆ ತಾಯಿಗೆ, ಆ ಬ್ರಹ್ಮಾಂಡ ಸ್ವರೂಪಿಣಿ, ಆ ಇಡೀ ಬ್ರಹ್ಮಾಂಡಕ್ಕೆನೆ ನಾನು ಕ್ಷಮೆ ಕೇಳಿದ್ದೆ. ಆದ್ರಿಂದ ಆ ಎಷ್ಟು ಸಲ ಸಹ ನಾವು ಎಂತಾದ್ರೆ ಸಹ ಆದ ಪಾದದ ಧೂಳಾಗಿರುವವರು ನಾವು, ಸೇವಕರಾಗಿ ಇರುವವರು, ದೈವ ಆಗ್ಲಿ ದೇವರಾಗ್ಲಿ ಆ ಪ್ರೇತಗಳಾಗ್ಲಿ ಅದೆಲ್ಲವೂ ನನ್ನಕ್ಕಿಂತ ಮೇಲೆ. ಆದ್ರಿಂದ ಎಂತ ಬಂದ್ರೆ ಸಹ ಅದು ಪ್ರೇತವಾಗಿ ಎಂತಾದ್ರೂ ಹೇಳಿದ್ರೆ ಸಹ ನಾನು ಯಾಕೆ ಅಂತ ಹೇಳಿದ್ರೆ ನನ್ನಕ್ಕಿಂತ ಮೇಲೆ ಎಲ್ಲ ಸಹ. ಆದ್ರಿಂದ ಅದಕ್ಕೆ ಇನ್ನು ಮುಂದೆ ಮುಂಬರುವ ಆ ಮಕ್ಕಳು ಇದನ್ನು ನೋಡಿ ಇಲ್ಲ ಅಮ್ಮ ಮಾಡಿದ್ದಾರೆ ಅಂತ ಹೇಳಿಕೊಂಡು, ಅಥವಾ ನನ್ನ ಯಾರು ನನ್ನನ್ನು ಫಾಲೋವರ್ಸ್ ಇದ್ದಾರೆ ಅವರು ಅದನ್ನು ಅನುಕರಣೆ ಮಾಡಬಾರ್ದು ಹೇಳಿಕೊಂಡು ಇವತ್ತಿಗೆ ನೀವೆಲ್ಲ ಸೇರಿ ಅದು ದೈವ ಚಿತ್ತ ಆಗಿತ್ತು ಅಂತ ಹೇಳಿಕೊಂಡು, ಮತ್ತೆ ಇವರು ಸಹ ನಂಗೆ ಅನೇಕ ದಯಾನಂದ ಕತ್ತಲೆ ಸಹ ಅವ್ರು ನಂಗೆ ಗೊತ್ತಿರ್ಲಿಲ್ಲ, ಅಂದ್ರೆ ನಾನು ಇಷ್ಟರವರೆಗೆ ಇವರನ್ನು ಹೀಗೆ ಮೀಟ್ ಆಗ್ಲಿಲ್ಲ. ಆ ದೇವರೇ ನಮ್ಗೆ ಇದೆಲ್ಲ ನಮ್ಗೆ ಅನುಕೂಲ ಮಾಡಿಕೊಟ್ಟಿತ್ತು ಅಂತ ಹೇಳಿ ನಿಜವಾಗಿ ಹೇಳ್ತೇನೆ. ಇವನಕ್ಕೆ ಎಷ್ಟು ಪ್ರಾಯಶ್ಚಿತ ಮಾಡಿಕೊಂಡ್ರು ಸಹ ಅದು ಕಮ್ಮಿ ಅಂತ ಹೇಳುದು ನಾವು. ಆದ್ರಿಂದ ಎಲ್ಲ ದೈವ ದೇವರಿಗೆ ಸಹ ನಾನು ನನಗೆ ಇಂಥ ಒಂದು ಇದನ್ನು ಹೇಳಲಿಕ್ಕೆ ಕೊಟ್ರು. ಮತ್ತೆ ಈ ಕ್ಷಮೆಯಲ್ಲಿ ನಾನು ಇನ್ನು ಮೇಲೆ ಬರ್ಬೇಕು ತಾಯಿ, ಈ ಕ್ಷಮೆ ಮಾಡಿ ಇನ್ನು ಮುಂದೆ ನೀನ್ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿಕೊಂಡು ಆ ಪ್ರಾರ್ಥನೆಯನ್ನು ಮಾಡಿದೆ. ನೀವು ಕೇಳಿದ್ರಿ ಎಂತ ಪ್ರಾರ್ಥನೆ ಮಾಡಿದ್ದೇನಂತ, ಅದನ್ನೇ ಪ್ರಾರ್ಥನೆ ಮಾಡಿದೆ, ನನ್ನಿಂದ ಇನ್ನು ಒಳ್ಳೆ ಲೋಕ ಸೇವೆಯನ್ನು ಮಾಡಿಸುವಂತಾಗ್ಲಿ ಅಂತ ಹೇಳಿಕೊಂಡು ಹೇಳುದು.
ಹೌದು. ಹರಕೆ ಪರಿಹಾರ.
ಹೊರಗೆ ಏನಾದ್ರು ಎಲ್ಲ ಕೋಲ ಮತ್ತು
ಹೌದಮ್ಮ, ಹೌದು. ನನ್ಗೆ ನನ್ನದೊಂದು ಜೀವಮಾನದ ಒಂದು ಆಸೆ ಇತ್ತು. ನನ್ಗೆ ದೈವ ದೇವರು ಎಲ್ಲರೂ ನನ್ಗೆ ನಮ್ಮನ್ನು ಮೇಲೆ ತಂದವರೇ ಆದ್ರಿಂದ ಆ ದೈವ ದೇವರದ್ದು ಕೆಲಸ ಮಾಡ್ಬೇಕು. ನಂಗೆ ದೈವ ದೇವರು ಎಲ್ಲರೂ ಒಂದೇ. ಆದ್ರಿಂದ ನಂಗೆ ಯಾವ ದೈವಗಳು ಸಹ ನೋವು ಪಡ್ಬಾರ್ದು ಹೇಳಿಕೊಂಡು, ಆದ್ರೆ ನಂಗೆ ಹರಕೆ ಅಂತ ಹೇಳಿದ್ರೆ ನಾನು ತುಂಬಾ ಇಷ್ಟಪಡ್ತೇನೆ ದೈವವನ್ನೆಲ್ಲ. ಅದಕ್ಕೆ ನಂಗೆ ಅದೊಂದು ಭಾಗ್ಯ ಅವಳು ತಕೊಳ್ಳಿ, ನಂಗೆ ಅನುಕೂಲ ಮಾಡಿಕೊಟ್ಟು ಆ ಭಾಗ್ಯ ತಕೊಳ್ಳಿ ಅಂತ ಹೇಳಿಕೊಂಡು ನಾನು ಪ್ರಾರ್ಥನೆ ಮಾಡ್ತೇನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಕವಿತಾ ಅಂತ, ನನ್ನಮ್ಮ ಕವಿತಾ ರಾವ್ ಅಂತ. ರಂಜನ್.
ಹಲೋ.